ವೀಕ್ಷಕರೇ, ನಾವಿವತ್ತು ಹಾಸನ ಜಿಲ್ಲೆ ಚನ್ನರಾಯಪಟ್ಟಣ ತಾಲೂಕಿನ ಶ್ರೀ ಕ್ಷೇತ್ರ ನಾಗರನವಿಲೆಯ ನಾಗೇಶ್ವರನ ಸನ್ನಿಧಿಗೆ ನಮ್ಮ ಮಗ ಜಯವರ್ಧನನ ಮೂರನೇ ವರ್ಷದ ಹುಟ್ಟಿದ ಹಬ್ಬದ ಸಲುವಾಗಿ ಸ್ವಾಮಿಯ ಸನ್ನಿಧಿಗೆ ಕುಟುಂಬ ಸಮೇತವಾಗಿ ಬಂದ್ವಿ. ನವಿಲೆ ಈ ಹೆಸರೇ ಸಖತ್ ಕ್ಯಾಚಿ ಆಗಿದೆ ಗುರು. ನವಿಲೆ ಅಂದರೆ ಸುಮಾರು ಜನಕ್ಕೆ ಗೊತ್ತಾಗಲ್ಲ, ನಾಗರನವಿಲೆ ಅಂದರೆ ಪಟ್ ಅಂತ ಗೊತ್ತಾಗುತ್ತೆ.
ಹ್ಞೂ ಕಲ್ಯಾಣಿ ಜಿಜಿ ಕಲ್ಯಾಣಿ.
ತಪ್ಪಿದ್ದೀವಿ. ಇದೇನದು?
ವೀಕ್ಷಕರೇ, ಈ ಕ್ಷೇತ್ರದಲ್ಲಿ ಹಿಂದೊಮ್ಮೆ ನವಿಲು ಹಾಗೂ
ಎಷ್ಟು ಚೆನ್ನಾಗಿ ಆಕೈತಲ್ವ ನಮ್ಮ?
ಅಲ್ಲಿ
ಹಾವುಗಳು ಹೆಚ್ಚಿನ ಸಂಖ್ಯೆಯಲ್ಲಿ
ಹ್ಞೂ
ಅದು ಅನ್ನು
ಇದ್ದುವಂತೆ.
ಹ್ಞೂ
ಹಾಗಾಗಿ
ಲಾಗೋಯ್
ಹಣ್ಣೆಲ್ಲ ಹಾಕ್ಯಾರ.
ನಾಗರನವಿಲೆ ಎಂಬ ಹೆಸರು ಬಂತು ಅನ್ನೋ ಮಾತುಗಳಿವೆ.
ಸೋಮೇಶ್ವರ ದೇವಾಲಯ.
ಈ ನವಿಲೆ ನಾಗೇಶ್ವರ ನಮ್ಮ
ಹ್ಞೂ
ಇವು
ಅಡದಿಯ ಮನೆ ದೇವರು ಕೂಡ.
ಪಾರ್ವತಮ್ಮ.
ಪಡಪಮ್ಮ.
ಹ್ಞೂ
ಇಲ್ಲಿಗೆ ಒಂದು ಸಾರಿ ಬಂದರೆ ಸರ್ಪದೋಷಗಳು ಪರಿಹಾರ ಆಗ್ತವೆ ಅನ್ನೋದು ಭಕ್ತರ ಅಪಾರ ನಂಬಿಕೆ.
ನೋಡಮ್ಮ, ಅವೆಲ್ಲ ಮಾಮಿ ಕಲ್ಲುಗಳಮ್ಮ.
ರಾಜ್ಯದ ನಾನಾ ಜಿಲ್ಲೆಗಳಿಂದ ಇಲ್ಲಿಗೆ ಭಕ್ತರು ತಮ್ಮ ಇಷ್ಟಾರ್ಥ ಸಿದ್ಧಿಗೆ ಬರ್ತಾ ಇರ್ತಾರೆ.
ಹ್ಞೂ
ಇಲ್ಲಿ ನೋಡಿ, ಸಾಕಷ್ಟು ಸಂಖ್ಯೆಯಲ್ಲಿ ಸಾವಿರಾರು ನಾಗ್
ಹ್ಞೂ ಹ್ಞೂ
ಬಾಪ
ನಾಗರ ಕಲ್ಲುಗಳನ್ನು ದೇವಸ್ಥಾನದ ಪಕ್ಕದಲ್ಲಿ ಪ್ರತಿಷ್ಠಾಪಿಸಿದ್ದಾರೆ.
ಹ್ಞೂ
ಸರ್ಪದೋಷ, ಕಂಕಣ ಭಾಗ್ಯ, ಪುತ್ರ ಸಂತಾನ ಭಾಗ್ಯಗಳಿಗಾಗಿ ವಿಶೇಷ ಪೂಜೆ ಸಲ್ಲಿಸಿ ಹರಕೆ ಹೊತ್ತರೆ ಅಂದುಕೊಂಡಿದ್ದು ಆಗುತ್ತೆ ಎಂಬುದು ಭಕ್ತರ ನಂಬಿಕೆ. ತುಂಬ ಸುಂದರವಾದ ವಾತಾವರಣ. ನವಿಲೆ ಕೆರೆಯ ಏರಿಗೆ ಅಂಟಿಕೊಂಡಂತೆ ಶ್ರೀ ನಾಗೇಶ್ವರನ ಸನ್ನಿಧಿ ನಿರ್ಮಾಣವಾಗಿದೆ. ನಾನೀಗಾಗಲೇ ಮೂರು ಬಾರಿ ಬಂದಿದ್ದೀನಿ.
ಏ ಬಾತ್ಕೋಳಿ ಇದ್ದಂಗಲ್ವಾ?
ಯಾಕಂದರೆ ಇಲ್ಲಿನ ಪ್ರಕೃತಿ ಸೌಂದರ್ಯ ಮತ್ತೆ ಮತ್ತೆ ಕಣ್ತುಂಬಿಕೊಳ್ಳುವ ಹಂಬಲ ನನಗೆ.
ನೀರು
ಈ ಬಾರಿ ನಮ್ಮ ಮಗ ಜಯವರ್ಧನನ ಬರ್ತ್ಡೇಗೆ ಮೊದಲ ಪೂಜೆ ಸ್ವಾಮಿ ನವಿಲ ನಾಗೇಶ್ವರನಿಗೆ.
ನೋಡಿ ಹೆಂಗವ.
ಕೆರೆ, ಕೆರೆ ಪಕ್ಕದ ದೇವಸ್ಥಾನ, ಆಹಾ, ಎಷ್ಟು ಅದ್ಭುತವಾಗಿದೆ ಈ ದೃಶ್ಯ ನೋಡೋಕ್ಕೆ ಎರಡು ಕಣ್ಣು ಸಾಲದು.
ಅದೇನದು?
ದೇವಸ್ಥಾನದ ಬಲಭಾಗದಲ್ಲಿ ಒಂದು ಕೊಳ ಇದೆ.
ಚಿನ್ನಿ, ದಪ್ಪ ಮೀನು ನೋಡಮ್ಮ, ಅದ್ರಾಗೆ ಕಾಣಲ್ಲ ಅವು.
ಈ ಕೊಳದಲ್ಲಿ ದಪ್ಪ ದಪ್ಪ ಮೀನುಗಳಿವೆ. ಕ್ಯಾಮ್ರಾ ಕಣ್ಣಿಗೆ ಅಷ್ಟು ನೀಟಾಗಿ ಕಂಡು ಬಂದಿಲ್ಲ, ನಮ್ಮ ಕಣ್ಗಂತೂ ನೀಟಾಗಿ ಕಂಡಿದ್ದಾವೆ.
ಹ್ಞೂ ಹ್ಞೂ ನಮಗೆ ಕಾಣ್ತಾ ಇಲ್ಲ, ನಿನಗೆ ಎಲ್ಲಿ ಕಾಣ್ತದ?
ನವಿಲೆ ನಾಗೇಶ್ವರನ ಸನ್ನಿಧಾನದ ಉದ್ಯಾನವನದಲ್ಲಿ ಸರ್ಪ ಹಾಗೂ ನವಿಲಿನ ಪ್ರತಿರೂಪವನ್ನು ಮರುಸೃಷ್ಟಿಸಲಾಗಿದೆ.
ನೋಡಿ, ಇದು ನವಿಲೆ ನಾಗೇಶ್ವರ ನೋಡು. ಇದು ನೋಡಿ, ಮಾಮಿ ನವಿಲು.
ಏನು ಹೇಳೋದು?
ಇದರರ್ಥ ಇಲ್ಲಿ ಹಿಂದೆ ಹೆಚ್ಚಿನ ಸಂಖ್ಯೆಯಲ್ಲಿ ಹಾವು ಹಾಗೂ ನವಿಲುಗಳು ವಾಸವಾಗಿದ್ದವು ಅನ್ನೋ
ರಾಷ್ಟ್ರಪಕ್ಷಿ.
ನಾವು ಎಲ್ಲಿ ಎಲ್ಲಿ ಬರೋದು?
ಮಾತು.
ನವಿಲೆ ನಾಗೇಶ್ವರನ ವಿಶೇಷ ದರ್ಶನವನ್ನು ಪಡೆದು ಇಲ್ಲಿನ ದಾಸೋಹ ನಿಲಯದಲ್ಲಿ ಅನ್ನಪ್ರಸಾದವನ್ನು ಸವಿದ್ವಿ. ಮತ್ತೆ ಮತ್ತೆ ಭೇಟಿ ಕೊಡಬೇಕು ಅನಿಸುತ್ತೆ. ಸಾಧ್ಯವಾದರೆ ನೀವು ಹೋಗಿ ಬನ್ನಿ. ನವಿಲೆ ನಾಗೇಶ್ವರನ ಆಶೀರ್ವಾದ ಎಲ್ಲರ ಮೇಲೂ ಇರಲಿ.
ನೋಡಿ, ಇಲ್ಲಿಂದ ಒಂದು ಹದಿಮೂರು ಆಗುತ್ತೆ.
ನಾಗದೋಷ ನಿವಾರಣೆಯ ಪ್ರಸಿದ್ಧ ಕ್ಷೇತ್ರ ಈ ನಾಗರನವಿಲೆ.
ಉದ್ಯಾನವನ.
ಇಲ್ಲಿ ಮಜ್ಜನ ಬಾವಿ ಇದೆ. ಹರಕೆ ಹೊತ್ತು ಪ್ರತಿ ವಾರ ಶ್ರೀ ಕ್ಷೇತ್ರಕ್ಕೆ ಆಗಮಿಸಿ ಮಜ್ಜನ ಬಾವಿಯಿಂದ ಮೂರು ಕೊಡ ನೀರನ್ನು ಹಾಕಿಸಿಕೊಂಡರೆ ಪಾಪಗಳು ನಿವಾರಣೆಯಾಗುತ್ತವೆ ಎಂಬುದು ಇಲ್ಲಿನ ನಂಬಿಕೆ. ನವಿಲೆ ನಾಗೇಶ್ವರನ ಆಶೀರ್ವಾದ ಎಲ್ಲರ ಮೇಲಿರಲಿ.
ಮಾಮಿ ಹಾಕ್ಸ್ಕ ಮಾಮಿ.
ಸರ್ಪದೋಷ ಇರುವವರು ಒಮ್ಮೆ ನವಿಲೆ ನಾಗೇಶ್ವರನ ದರ್ಶನ ಪಡೆದರೆ ಒಳಿತಾಗಬಹುದು.
ಜೀಜಿ, ಮಾಮಿ ಜೀಜಿ ನೋಡು. ಪಾಪ ಹೆಂಗ ಆಡ್ತದ ನಮ್ಗೆ.